Hi friends, welcome to my vlog. ಮೊದಲನೇದಾಗಿ ಎಲ್ಲರಿಗೂ ಆಯುಧ ಪೂಜೆ ಶುಭಾಶಯಗಳು. ನಾನಂತೂ ತುಂಬ ದಿನಗಳೇ ಆಗೋಗಿತ್ತು, ಹೆಚ್ಚು ಕಮ್ಮಿ ಒಂದು ತಿಂಗಳೇ ಆಗೋಗಿತ್ತು ಅನಿಸುತ್ತೆ. ನಾನು ವೀಡಿಯೋ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ಹಾಗೆ ಯಾವುದೇ ವೀಡಿಯೋ ಕೂಡ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಯಾವುದೇ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ. ಹಾಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೇ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಹಬ್ಬ ಇತ್ತಲ್ವ, ಹಬ್ಬದ ದಿನ ಯಾವ ಅಂದರೆ ಒಂದು ತಿಂಗಳಿಂದ ಒಂದು ವಾರದಿಂದ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀವಿ. ಹಬ್ಬದ ದಿನ ಒಂದು ಸ್ವಲ್ಪ ಪೂಜೆ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಫ್ರೀ ಆಗ್ತೀವಲ್ವ, ಅದಕ್ಕೋಸ್ಕರನೇ ಇವಾಗಲೇ ಏನಾದರೂ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅದನ್ನೇ ಇವಾಗ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ನಮಗೆ ಹಬ್ಬ ಹರಿದಿನ ಆ ಥರ ಎಲ್ಲ ಬಂದಾಗ ಒಂದು ವಾರ ಆಗ್ಬೋದು, ಒಂದು ಹದಿನೈದು ದಿನ ಆಗ್ಬೋದು, ಕೆಲಸ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತೀವಿ. ಅದಕ್ಕೇ ಬೇಗ ಬೇಗ ಪೂಜೆ ಮಾಡ್ತೀವಿ. ನಾವು ಎಷ್ಟೇ ಬೇಗ ಪೂಜೆ ಮಾಡಿದ್ರೂ ಕೂಡ ನಾವು ಯಾವ ಟೈಮಲ್ಲಿ ಮಾಡಬೇಕು ಅಂದ್ಕೊಂಡಿರ್ತೀವಿ ಆ ಟೈಮಲ್ಲಿ ಆಗೋದೇ ಇಲ್ಲ ಅಂತಲೇ ಅನ್ಬೋದು. ನಾವು ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಬೇಗನೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ನಾನಂತೂ ಬೆಳಗಿನ ಜಾವ ಐದು ಗಂಟೆಗೇ ಎದ್ದಿದ್ದೆ. ಬೇಗ ಎಲ್ಲ ಪೂಜೆ ರೆಡಿ ಮಾಡ್ಕೊಳ್ಳೋಣ ಅಂತ ಐದು ಗಂಟೆಗೆ ಎದ್ದು ಸ್ನ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿ ದೇವ್ರ ಫೋಟೋ ಅದೆಲ್ಲ ರೆಡಿ ಮಾಡಿ ಬಿಟ್ಬಿಟ್ಟೆ. ಅಂದರೆ ಫಸ್ಟು ಏನೇ ಕೆಲಸ ಇದ್ರೂ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ದೇವ್ರಿಗೆಲ್ಲ ಹೂವೆಲ್ಲ ಹಾಕ್ಬಿಟ್ರೆ ಆವಾಗಲೇ ಚೆಂದ ಬೇಗ ಪೂಜೆ ಮಾಡಿದ್ವಿ ಅನ್ನೋದು ನೆಮ್ಮದಿ ಕೂಡ ಇರುತ್ತೆ. ಹಾಗೆಯೇ ನಾವು ಯಾವ ಟೈಮ್ಗೆ ಮಾಡಬೇಕು ಅಂದ್ಕೊಂಡಿದ್ವಿ ಆ ಟೈಮ್ಗೂ ಪೂಜೆ ಆಗುತ್ತೆ ಅಂತಲೇ ಖುಷಿಯಾಗುತ್ತೆ. ಆಯುಧಗಳಿಗೆಲ್ಲ ಪೂಜೆ ಎಲ್ಲ ಮುಗಿಸಿ ನೋಡಿ, ನಮ್ಮ ಯಜಮಾನ್ರು ಒಂದೇ ಒಂದು ಕೆಲಸ ಕೊಟ್ಟಿದ್ದಿದ್ದು, ಅದನ್ನೇ ಇಷ್ಟೆಲ್ಲ ಫುಲ್ ಮನೆ ಮುಂದೆ ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ, ಅದನ್ನೆಲ್ಲ ಇಷ್ಟು ಗಲೀಜು ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡಿ ಅವರು ಸ್ನಾನ ಎಲ್ಲ ಮಾಡ್ಕೊಂಡು ಗಾಡಿಗೆಲ್ಲ ರೆಡಿ ಮಾಡಿದ್ವಿ. ನಾನು ಮತ್ತು ನಮ್ಮ ಯಜಮಾನ್ರು ಸೇರಿಕೊಂಡು ನೋಡಿ ಸಿಂಪಲಾಗಿ ಮಾಮೂಲಿ ಪೂಜೆ ಮಾಡೋ ಥರನೇ ಸಿಂಪಲಾಗಿ ಮಾಡಿದ್ವಿ. ಹಾರ ಎಲ್ಲ ನಾನೇ ರೆಡಿ ಮಾಡಿದ್ದೆ, ಚೆನ್ನಾಗಿತ್ತು. ಹಾಗೆಯೇ ಸ್ವಲ್ಪ ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಮ್ಮನೂ ಇವತ್ತು ಮನೆಯಲ್ಲೇ ಇತ್ತಲ್ಲ, ರಜೆ ಇದ್ದಿದ್ದರಿಂದ ಅದಕ್ಕೇ ಎಲ್ಲರೂ ಒಟ್ಟಿಗೆ ಬೇಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಅಮ್ಮ ಬಂತು. ಅಂದರೆ ಆರಾಮಾಗಿ ಒಂಥರ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೇ ಬೇಗ ಮಾಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಎಲ್ಲಿ ಮಳೆ ಬಂದ್ಬಿಡುತ್ತೋ, ಫುಲ್ ಮೋಡ ಇತ್ತು, ಒಂದು ಕಡೆ ಬಿಸಿಲಿತ್ತು, ಒಂದು ಐದು ನಿಮಿಷ ಬಿಸಿಲು ಐದು ನಿಮಿಷ ಮೋಡ ಆ ಥರ ಇತ್ತು. ಅದಕ್ಕೇ ಎಲ್ಲಿ ಮೋಡ ಬರುತ್ತೋ ಅಂತ ಅನ್ನಿಸ್ತಾಯಿತ್ತು. ಹೇಗೋ ಮೋಡ ಅಂತೂ ಇರಲಿಲ್ಲ. ಆಮೇಲೆ ಸ್ವಲ್ಪ ಬಿಸಿಲು ಬಂತು. ನಾವೊಂದು ಹತ್ತುವರೆ ಹಂಗೆ ಪೂಜೆ ಎಲ್ಲ ಮುಗಿಸಿದ್ವಿ. ಅದಕ್ಕೇ ಪೂಜೆ ಎಲ್ಲ ಮುಗಿಸಿದ್ವಿ. ನೋಡಿ, ನಾನೇ ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನೇ ಫುಲ್ ಎಲ್ಲ ಗಾಡಿಗಳಿಗೆಲ್ಲ ಇಕ್ಕಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ವರ್ಷ ವರ್ಷ ಅವರೇ ಸ್ನಾನ ಎಲ್ಲ ಮಾಡ್ಕೊಂಡು ಅವರೇ ಗಾಡಿಗೆ ರೆಡಿ ಮಾಡ್ತಾಯಿದ್ರು. ಈ ವರ್ಷ ನಾನು ಬೇಗ ಎಲ್ಲ ಕೆಲಸ ಮುಗಿಸಿದ್ನಲ್ಲ, ಅಂದರೆ ಮನೇಲೆಲ್ಲ ಪೂಜೆ ಮುಗ್ದಿತ್ತಲ್ಲ, ಅದಕ್ಕೇ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಮಾಡಿದೆ. ಅಂದರೆ ನನಗೆ ಭಯ ಏನು ಅಂತಂದರೆ ಮಳೆ ಬಂದ್ಬಿಡುತ್ತೆ, ಆಮೇಲೆ ಫುಲ್ಲು ಮೋಡ ಮಳೆ ಎಷ್ಟೇ ರೆಡಿ ಮಾಡಿದ್ರು ಒಂದು ಒಂದು ಅರ್ಧ ಗಂಟೆ ಆದ್ರೂ ಗಾಡಿ ಹೇಗೆ ರೆಡಿ ಮಾಡಿರ್ತೀವೋ ಅದೇ ಥರ ಇದ್ದರೆ ಒಂಥರ ಖುಷಿ ಆಗುತ್ತೆ ನಮಗೆ. ಆದರೆ ಮತ್ತೆ ಇಲ್ಲ, ಮತ್ತೆ ಗಲೀಜಾಗೋಯ್ತು, ಮತ್ತು ಗಾಡಿಗೆಲ್ಲ ಇಕ್ಕಿರೋದು ಅಥವಾ ಹೂವೆಲ್ಲ ಇದಾಗೋಯ್ತು ಅಂದರೆ ಬೇಜಾರಾಗುತ್ತೆ. ಅದಕ್ಕೇ ಬೇಜಾರಾಗ್ತಾಯಿತ್ತು. ಮೋಡ ಇತ್ತಲ್ಲ, ಮಳೆ ಬಂದ್ಬಿಡುತ್ತೆ ಅಂತ. ಸದ್ಯ ಮಳೆ ಅಂತೂ ಬರಲಿಲ್ಲ, ಪೂಜೆ ಅಂತೂ ಆರಾಮಾಗಾಯಿತು. ನಮಗಂತೂ ಖುಷಿ ಆಯಿತು. ನಾವು ಅಂದ್ಕೊಂಡಿದ್ದ ಟೈಮಿಂಗ್ಸ್ಗೆ ಅಂದರೆ ಹತ್ತುವರೆಗಿಂದ ಹನ್ನೆರಡು ಗಂಟೆ ಅಲ್ವಾ, ಹತ್ತುವರೆ ಹತ್ತು ಮುಕ್ಕಾಲು ಅಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ಆರಾಮಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಯಜಮಾನ್ರೆಲ್ಲರೂ ಕೂತಿದ್ವಿ, ತಿಂಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು. ಆಮೇಲೆ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಇನ್ನೇನು ಪೂಜೆ ಮುಗಿದ್ಮೇಲೆ ಆರಾಮಲ್ವಾ, ಮನೆಯೂ ಎಲ್ಲ ರೆಡಿಯಾಗಿರುತ್ತೆ. ಅಂದರೆ ಮಾಮೂಲಿ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಡಿರ್ತೀವಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ, ಮನೇಲಿ ಏನೂ ಕೆಲಸ ಇರೋಲ್ಲ, ತಿಂಡಿ ಗಿಂಡಿ ಈ ಥರ ಕೆಲಸ ಮಾತ್ರ ಇರುತ್ತೆ ಅಷ್ಟೇ. ಆಮೇಲೆ ತಿಂಡಿ ಗಿಂಡಿ ಎಲ್ಲ ಮಾಡಿ ಪೂಜೆ ಗೀಜೆ ಎಲ್ಲ ಮುಗ್ದಿದ್ದಲ್ಲ, ಕೂತಿದ್ವಿ ಮಾತಾಡಿಕೊಂಡು. ನಾವು ಇವತ್ತು ಸ್ವಲ್ಪ ಊರಿಗೆ ಹೋಗ್ಬೇಕಾಗಿತ್ತು, ಆದರೆ ಹೋಗೋದಕ್ಕಾಗಲಿಲ್ಲ. ಅದಕ್ಕೇ ಏನು ಬೇಜಾರಿಲ್ಲ, ಇವತ್ತು ನಾಳೆ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟು ಆರಾಮಾಗಿ ಕೂತಿದ್ವಿ. ಅಮ್ಮ ನಾನು ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆಯೇ ಒಂದೇ ದಿನ ಎಲ್ಲರೂ ಆಯುಧ ಪೂಜೆಗಳು ಮಾಡ್ತಾರಲ್ವ, ನಮ್ದಾದ್ಮೇಲೆ ಪಕ್ಕದ ಮನೆಯವ್ರದ್ದೆಲ್ಲ ಆಗ್ತಾಯಿತ್ತು. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಅವ್ರು ಪೂಜೆ ಮಾಡೋದನ್ನೆಲ್ಲ ನೋಡಿಕೊಂಡು ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಕೂತಿದ್ವಿ. ನಿಮ್ಮ ಮನೆಗಳಲ್ಲಿ ಹೇಗೆ ಪೂಜೆ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಏನು ಅಂತಂದರೆ ನಮ್ಗೆ ಈ ಹಬ್ಬ ಆಯುಧ ಪೂಜೆ ಪ್ರತಿಯೊಂದು ಹಬ್ಬದಲ್ಲೂ ಏನನ್ಸುತ್ತೆ ಅಂದರೆ ಊರುಗಳ ಕಡೆ ಎಲ್ಲ ನೆನಪಾಗುತ್ತೆ. ಅಂದರೆ ಅವಾಗೆಲ್ಲ ನಾವು ಕೂಡ ಊರುಗಳಲ್ಲಿ ಹಬ್ಬ ಮಾಡಬೇಕಾದ್ರೆ, ಅಂದರೆ ಅವಾಗೆಲ್ಲ ಈ ಥರ ಎಲ್ಲ ಜವಾಬ್ದಾರಿ ಅನ್ನೋದೇನೂ ಇರಲಿಲ್ಲ. ಅವಾಗೆಲ್ಲ ಏನು ಅಂತಂದರೆ ಬೆಳಗ್ಗೆ ಎದ್ದೇಳೋದು, ಮನೇಲಿ ಅಮ್ಮ ತಿಂಡಿ ಗಿಂಡಿ ಮಾಡಿರ್ತಾರೆ, ತಿಂಡಿ ತಿನ್ನೋದು, ಸ್ನಾನ ಎಲ್ಲ ಮಾಡಿಕೊಂಡು ಡ್ರೆಸ್ ಗಿಸ್ ಹೊಸ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ನಮ್ಮೂರ ಕಡೆ ದೇವಸ್ಥಾನದ ಮುಂದ್ಗಡೆನೇ ಎಲ್ಲ ಗಾಡಿಗಳನ್ನು ಒಟ್ಟಿಗೆ ನಿಲ್ಲಿಸಿ ಪೂಜೆ ಮಾಡ್ತಾರೆ. ಅದನ್ನೆಲ್ಲ ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡು ಒಂದು ಐದು ನಿಮಿಷ ವೇಟ್ ಮಾಡೋದು. ಅವರೆಲ್ಲ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಅದು ಬೂದುಗುಂಬಳಕಾಯಿ ಎಲ್ಲ ಹೊಡಿತಾಯಿದ್ರು. ಅದನ್ನೆಲ್ಲ ಹೊಡೆದಿದ್ಮೇಲೆ ನಾವೆಲ್ಲ ಕಾಯಿನ್ಗಳೆಲ್ಲ ಹಾಕ್ಕೊಳ್ಳೋದು. ಅವ್ರು ಮತ್ತೆ ಒಂದು ಸ್ವೀಟು ಒಂದು ಖಾರ ಎಲ್ಲ ಕೊಡೋರು. ಅದನ್ನೆಲ್ಲ ಕೊಟ್ಬಿಟ್ಟು ಮತ್ತೆ ಅವರು ರೌಂಡ್ಸ್ ಕೂಡ ಕರ್ಕೊಂಡು ಹೋಗೋರು. ರೌಂಡ್ಸ್ ಕರ್ಕೊಂಡು ಹೋಗೋರು ಅಂದರೆ ನಮ್ಮ ಅಕ್ಕಪಕ್ಕ ಊರಲ್ಲಿ ದೇವಸ್ಥಾನಗಳಿತ್ತಲ್ಲ ನಮ್ಮೂರ ಸೈಡು, ಅಲ್ಲಿಗೆ ಊರಿಗೆ ದೇವಸ್ಥಾನಕ್ಕೆ ಕೆಳಗೆ ಕರ್ಕೊಂಡು ಹೋಗೋರು. ಮತ್ತು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ವಾಪಸ್ ತಗೊಬಂದು ಮತ್ತೆ ದೇವಸ್ಥಾನದ ಹತ್ರ ಅಂದರೆ ನಮ್ಮೂರ ದೇವಸ್ಥಾನದ ಹತ್ರ ಬಿಡೋರು. ಮತ್ತು ಇದೇ ಥರ ಎಷ್ಟು ಅಂದರೆ ನಾವು ಹೋಯ್ತಿದ್ವು ಹೋಗ್ತಿದ್ವಲ್ಲ, ನಮ್ಮ ಅಕ್ಕಪಕ್ಕ ಮನೆಯವ್ರಾಗ್ಬೋದು ಅಥವಾ ನಮ್ಗೆ ಗೊತ್ತಿರೋ ಮನೆಯವ್ರನ್ನ ಹೋಗ್ತೀವಲ್ಲ, ಅವ್ರು ಯಾವುದು ದೊಡ್ಡ ಗಾಡಿಗಳು, ಎತ್ತಿನ ಗಾಡಿ ಕೂಡ ಇತ್ತು ಅಂದರೆ ನಮ್ಮೂರಲ್ಲಿ, ಅವರು ಕೂಡ ಅಷ್ಟೇ ಎತ್ತಿನ ಗಾಡೀಲೂ ಅಷ್ಟೇ ಹೊಲಗ ಹೊಲ ಗದ್ದೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋರು. ಅಲ್ಲೆಲ್ಲ ಕರ್ಕೊಂಡು ಹೋಗಿ ಒಂದು ರೌಂಡ್ ಹೊಡ್ಸ್ಕೊಂಡು ಮತ್ತೆ ಕರ್ಕೊಬಂದು ದೇವಸ್ಥಾನದ ಹತ್ರ ಬಿಡೋರು. ಅದೆಲ್ಲ ನೆನಪಾಗುತ್ತೆ. ಅಂದರೆ ಇವಾಗೇನು ಅಂದರೆ ನಾವು ಎದ್ದೇಳಬೇಕು, ಮನೇಲಿ ಪೂಜೆ ಮಾಡಬೇಕು, ಅಷ್ಟು ಮಾಡಬೇಕು, ಆಮೇಲೆ ಗಾಡಿ ಪೂಜೆ ಮಾಡಬೇಕು, ಇದೇ ಆಗ್ಬಿಡುತ್ತೆ ನಿಜವಾಗ್ಲೂ. ಅಂದರೆ ಊರುಗಳ ಕಡೆ ಎಲ್ಲ ಅದೆಲ್ಲ ಆವಾಗ ಚಿಕ್ಕ ಚಿಕ್ಕವರಿದ್ದಾಗ ಅದೆಲ್ಲ ನೆನಪಾಗೋದು. ಈಗ ಊರಿಗೆ ಹೋದರೆ ಅದೇ ಕೆಲಸ ಮಾಡೋದು. ಅಂದರೆ ಇವಾಗೆಲ್ಲ ಎತ್ತಿನ ಗಾಡಿಗಳೆಲ್ಲ ಕಮ್ಮಿ ಆಗ್ಬಿಟ್ಟಿದೆ, ಊರ ಸೈಡಿಗೆ ಆ ಥರ ಎಲ್ಲ ಇರುತ್ತೆ. ಆವಾಗ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಬೂದುಗುಂಬಳಕಾಯಿ ಎಲ್ಲ ನೋಡಿದ್ರೆ ಅದೆಲ್ಲ ನೆನಪಾಗ್ಬಿಡುತ್ತೆ. ಚಿಲ್ಲರೆ ಕಾಸುಗಳೆಲ್ಲ ಹಾಕ್ಕೊಂಡು ಫುಲ್ ಕಾಯಿ ಎಲ್ಲ ಫುಲ್ ರೆಡ್ ಮಾಡಿಕೊಂಡು, ರೆಡ್ ಮತ್ತು ಬಟ್ಟೆ ಎಲ್ಲ ಮೆತ್ಕೊಂಡು ಮತ್ತೆ ಮನೇಲಿ ಹೋಗಿ ಚೆನ್ನಾಗಿ ಬೈಸ್ಕೊತಾ ಇದ್ವಿ. ನಾನು ಮತ್ತು ನಮ್ಮಣ್ಣ. ನಮ್ಮಣ್ಣ ಏನು ಜಾಸ್ತಿ ಬರ್ತಾ ಇರಲಿಲ್ಲ, ಯಾಕಂದ್ರೆ ಅವ್ನು ದೊಡ್ಡವ್ರ ಜೊತೆ ಹೋಗೋನು. ನಾನು ಮತ್ತು ನಮ್ಮ ಫ್ರೆಂಡ್ಸು, ಆಮೇಲೆ ನಮ್ಮ ಆಪೋಸಿಟ್ ಮನೆಯವರು ಎಲ್ಲರೂ ಬರೋರು, ಎಲ್ಲರೂ ಹೋಗ್ತಾಯಿದ್ವಿ. ಚೆನ್ನಾಗಿತ್ತು ಅದೊಂಥರ ಹೇಳ್ಬೋದು. ಇದಾಗ್ಬೋದು, ಹಾಗೆಯೇ ಧನುರ್ಮಾಸ ಮಾಡ್ತಾಯಿದ್ವಲ್ಲ ಅದಾಗ್ಬೋದು. ಎಲ್ಲ ಚಿಕ್ಕ ಚಿಕ್ಕವರು ಅವಾಗೇನು ಹಿಂಗೆ ಸ್ನಾನ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಏನಿಲ್ಲ, ಸುಮ್ಮನೆ ಎದ್ದೇಳೋದು. ಚಿಕ್ಕ ಚಿಕ್ಕ ಮಕ್ಕಳಲ್ವ ನಾವೆಲ್ಲ ಅವಾಗ. ಸ್ನಾನ ಮಾಡ್ತೀನೋ ಇಲ್ಲ, ಏನೂ ಇಲ್ಲ, ಎದ್ದೇಳೋದು, ಮುಖ ತೊಳೆಯೋದು, ಹೋಗೋದು. ಅದೆಲ್ಲ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಅದೆಲ್ಲ ನೆನೆಸ್ಕೊಂಡ್ರೆ ಬೇಜಾರು ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ. ಯಾಕಂದರೆ ಅದೊಂಥರ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ಇವಾಗಲೂ ಕೂಡ ಊರುಗಡೆ ಹೋದಾಗ ಅವೆಲ್ಲ ಮಾಡಬೇಕು ಅನ್ನಿಸ್ತದೆ. ಆದರೆ ಏನು ಮಾಡೋದು, ಈ ದೊಡ್ಡವರಿದ್ದಾಗ ಏನಪ್ಪ ಇವಳು ಇವಾಗ ಈ ಥರ ಮಾಡ್ತಾರಲ್ಲ ಅಂತ ಅಂದ್ಕೊತಾರೆ. ಇನ್ನು ಬೈಕಾದ್ರೂ ಸುಮ್ಮನೆ ಇರ್ತೀವಿ, ಆಸೆ ಇರುತ್ತೆ, ಅದನ್ನು ತೋರಿಸ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ಒಂಥರ ಖುಷಿ, ಅದೆಲ್ಲ ನೆನಪು. ನಿಮಗೂ ಅದೇ ಥರ ನೆನಪಿರುತ್ತೆ ಅಂತ ಅಂದ್ಕೊತೀನಿ. ಆದ್ರೂ ನೋಡಿ ಚೆನ್ನಾಗೈತೆ. ದೊಡ್ಡ ಗಾಡಿಗಳೇ ಆಗ್ಬೋದು, ಬೈಕಲ್ಲೇ ಆಗ್ಬೋದು, ಇದು ಎಲ್ಲದಕ್ಕಿಂತ ಒಂದು ಸ್ವಲ್ಪ ಎತ್ತಿನ ಗಾಡೀಲಿ ಹೋಗ್ತಾಯಿದ್ವಲ್ಲ, ಅದೆಲ್ಲ ನನಗೆ ತುಂಬ ಇಷ್ಟ. ಇವಾಗೆಲ್ಲ ಎತ್ತಿನ ಗಾಡಿಗಳು ತೀರಾ ತೀರಾ ಅಂದರೆ ತೀರಾ ಕಮ್ಮಿ. ಇವಾಗೆಲ್ಲ ರೌಂಡ್ಸ್ ಎಲ್ಲ ಕರ್ಕೊಂಡೇ ಹೋಗಲ್ಲ ಅಂತಲೇ ಹೇಳ್ಬೋದು. ಅಂದರೆ ಈಗಲೂ ಕೂಡ ಊರುಗಳ ಕಡೆ ಟ್ರ್ಯಾಕ್ಟ್ರು ಮತ್ತು ಎತ್ತಿನ ಗಾಡೀಲಿ ಕರ್ಕೊಂಡು ಹೋಗ್ತಾರೆ. ಅಂದರೆ ಎತ್ತಿನ ಗಾಡಿ ಕಮ್ಮಿ ಇರೋದ್ರಿಂದ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ನಾವು ಹೋಗಿದ್ದೆ ಡಿ ಮಾರ್ಟ್ಗೆ. ಡಿ ಮಾರ್ಟಲ್ಲಿ ಸ್ವಲ್ಪ ಸಾಮಾನು ತೊಗೋಬೇಕಿತ್ತು ಅಂದ್ಬಿಟ್ಟು ಅದನ್ನೆಲ್ಲ ತೊಗೊಂಡು, ಆಮೇಲೆ ನಮ್ಮ ಯಜಮಾನ್ರು ಪಿಜ್ಜಾ ತಿನ್ನೋಣ ಬಾ ಅಂತ ಕರ್ಕೊಂಡು ಹೋದರು. ನೋಡಿ, ನಾನು ಏನು ಬೇಡ ಅಂತೀನೋ ಅದನ್ನೇ ತಿನ್ನೋದು, ನಾನು ಏನು ಬೇಡ ಅಂತೀನೋ ಅದನ್ನೇ ಮಾಡೋದು. ಸರಿ ಆಯಿತು, ಪಿಜ್ಜಾ ತಿನ್ನಬೇಕು ಅಂದರು. ಸರಿ ಅದನ್ನೆಲ್ಲ ತೊಗೊಂಡೋದ್ವಿ. ಸೆವೆನ್ ಅಪ್ ಬೇಡ ಅಂತ ಹೇಳಿದ್ದೀನಿ, ಅವ್ರು ಫಸ್ಟೇ ಬಿಲ್ ಮಾಡಿಬಿಟ್ಟಿದ್ರು. ಸರಿ, ಅದೆಲ್ಲ ತಿಂದ್ಕೊಂಡು ಆಮೇಲೆ ಮತ್ತೆ ಮಾತಾಡಿಕೊಂಡು ನಾನು ಮತ್ತು ನಮ್ಮ ಯಜಮಾನ್ರು ನಾನು ಬೈಕೊಂಡು ಬಂದ್ವಿ. ಅಂದರೆ ಏನಕ್ಕೆ ಬೈದೆ ಅಂದರೆ, ಪಿಜ್ಜಾ ಎಲ್ಲ ಬೇಡ, ಮನೇಲಿ ಹಬ್ಬ ಇದೆ, ಅಡುಗೆ ಎಲ್ಲ ಮಾಡಿದ್ವಲ್ಲ, ಅದೇನು ತಿನ್ನೋಣ ಅಂತಂದೆ. ಅವರು ಬಂದಿದ್ದೀವಲ್ಲ ಒಂದು ಸ್ವಲ್ಪ ಟೇಸ್ಟ್ಗಾದರೂ ತಿನ್ನೋಣ ಅಂತ ಹೋದರು. ನನಗೇನೋ ಅದೇ ಪಿಜ್ಜಾ ಎಲ್ಲ ಇಷ್ಟ ಆಗಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಬರ್ಗರ್ ಆದರೂ ತಿನ್ಕೊಬಿಡ್ತೀನಿ, ಸ್ಯಾಂಡ್ವಿಚ್ ತಿನ್ಕೊಬಿಡ್ತೀನಿ, ಬರ್ಗರ್ ಪಿಜ್ಜಾ ಅಂತೂ ಒಂಚೂರು ಇಷ್ಟನೇ ಆಗಲ್ಲ. ಆದರೆ ಏನೋ ಅವ್ರು ಆಸೆ ಪಟ್ಟರಲ್ಲ ಅಂತ ಒಂದೆರಡು ಪಿ ಒಂದು ಪೀಸ್ ತಿಂದೆ ಅಷ್ಟೇ. ಅದೆಲ್ಲ ತಿಂದ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಮುದ್ದಿಗೆ ಚಾಕ್ಲೇಟ್ ಎಲ್ಲ ತೊಗೋಬೇಕಿತ್ತು ಅಂತ ಹೋಗಿದ್ವಿ ಅಷ್ಟೇ ಡಿಮಾರ್ಟ್ಗೆ. ಇನ್ನೇನು ತೊಗೊಂಡು ಬರಲಿಲ್ಲ, ನಾವೇನೂ ತಿನ್ನಲಿಲ್ಲ. ಹಾಗೆಯೇ ನಮ್ಮ ಎಲ್ಲ ಪೂಜೆ ಎಲ್ಲ ಮುಗ್ದಿತ್ತು, ಎಲ್ಲ ಆಗಿತ್ತಲ್ಲ, ನಾವು ಒಂದು ಹತ್ತು ನಿಮಿಷ ಎಲ್ಲ ಕೂತ್ಕೊಂಡು ಮಾತಾಡಿದ್ವಿ ಅಷ್ಟೇ. ಈ ದಿನದ ವಿಡಿಯೋ ಇಷ್ಟೇ. ಹಾಗೆಯೇ ನಿಮ್ಮ ಮನೆಗಳಲ್ಲಿ ಹೇಗೆ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೂ ಇದೇ ಥರ ಊರುಗಳ ಕಡೆ ಎಲ್ಲ ಈ ಥರ ಎಲ್ಲ ಹಬ್ಬಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾಯಿದ್ರಾ ಅಂತೆಲ್ಲ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅವಾಗವಾಗ ವೀಡಿಯೋ ಮಾಡೋದನ್ನ ಬಿಟ್ಟಿದ್ದೆ. ಇನ್ಮೇಲೆ ಆಲ್ ಆಲ್ಮೋಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ. Thank you, support and subscribe to my channel.